ಗುರೂಜಿಯವರಿಗೆ ನನ್ನ ಪ್ರಣಾಮಗಳು. ಗುರೂಜಿ, ದಯವಿಟ್ಟು ನನ್ನ ಪ್ರಶ್ನೆಗೆ ಉತ್ತರಿಸಿ. ಕುಟುಂಬ ಸದಸ್ಯರ ನಡತೆ ಹೇಗಿರಬೇಕು?
ಖಂಡಿತ ಉತ್ತರಿಸುತ್ತೇನೆ, ಕೇಳು. ಕುಟುಂಬ ಸದಸ್ಯರು ಸದಾ ಪ್ರೀತಿ, ಗೌರವ, ಸಹನೆ ಮತ್ತು ಜವಾಬ್ದಾರಿಯ ಮಿಶ್ರಣವಾಗಿರಬೇಕು. ಕುಟುಂಬದ ಸದಸ್ಯರು ಒಬ್ಬರಿಗೊಬ್ಬರು ಹೃದಯಪೂರ್ವಕವಾಗಿ ಕಾಳಜಿ ವಹಿಸಬೇಕು. ಸಂತೋಷದಲ್ಲಷ್ಟೇ ಅಲ್ಲ, ದುಃಖದಲ್ಲೂ ಜೊತೆಗಿರೋದೇ ನಿಜವಾದ ಕುಟುಂಬದ ಲಕ್ಷಣ. ಹಾಗಾಗಿ ಕುಟುಂಬ ಸದಸ್ಯರು ಪರಸ್ಪರ ಪ್ರೀತಿ ಮತ್ತು ಕಾಳಜಿಯಿಂದ ಇರಬೇಕು. ವಯಸ್ಸು, ಅಭಿಪ್ರಾಯ, ಕನಸು ಎಲ್ಲವನ್ನೂ ಗೌರವಿಸುವ ಮನೋಭಾವ ಇರಬೇಕು. ಒಪ್ಪದಿದ್ದರೂ ಅವಮಾನ ಮಾಡದೆ ಮಾತಾಡುವ ಸಂಸ್ಕಾರ ಅಗತ್ಯ. ಕುಟುಂಬದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಗೌರವ ಮತ್ತು ಮೌಲ್ಯ ನೀಡುವುದು ಮುಖ್ಯವಾಗುತ್ತದೆ. ಎಲ್ಲರೂ ಪರಿಪೂರ್ಣರಾಗಿರೋದಿಲ್ಲ, ತಪ್ಪುಗಳು ಆಗುತ್ತವೆ. ಆ ತಪ್ಪುಗಳನ್ನು ಕ್ಷಮಿಸುವ ಮನಸ್ಸೇ ಕುಟುಂಬವನ್ನು ಗಟ್ಟಿಯಾಗಿಸುತ್ತದೆ. ಹಾಗಾಗಿ ಸಹನೆ ಮತ್ತು ಕ್ಷಮೆ ಎಲ್ಲ ಸದಸ್ಯರು ಬೆಳೆಸಿಕೊಳ್ಳಬೇಕು. ಮನಸ್ಸಿನ ಮಾತುಗಳನ್ನು ಒಳಗಿಟ್ಟುಕೊಳ್ಳದೆ ಶಾಂತವಾಗಿ ಹೇಳಿಕೊಳ್ಳುವ ಅಭ್ಯಾಸ ಇರಬೇಕು. ಮೌನದಿಂದ ಸಮಸ್ಯೆ ಬೆಳೆಯುತ್ತದೆ, ಮಾತಿನಿಂದ ಪರಿಹಾರ ಸಿಗುತ್ತದೆ. ಪ್ರತಿ ಸದಸ್ಯನಿಗೂ ಕುಟುಂಬದ ಮೇಲೊಂದು ಹೊಣೆಗಾರಿಕೆ ಇರಬೇಕು. ಒಬ್ಬರ ಕೆಲಸ ಇನ್ನೊಬ್ಬರು ಹಂಚಿಕೊಂಡಾಗಲೇ ಮನೆಯ ಹೊಣೆಯ ಭಾರ ಕಡಿಮೆಯಾಗಿ ಆನಂದ ಸಿಗುತ್ತದೆ. ಯಾರಾದರೂ ಹೊಸದನ್ನು ಪ್ರಯತ್ನಿಸಿದಾಗ ಟೀಕೆ ಮಾಡದೆ ಧೈರ್ಯ ತುಂಬುವ ಮಾತು ಬೇಕು. ಕುಟುಂಬವೇ ಮೊದಲ ಬೆಂಬಲವಾಗಬೇಕು. ಒಬ್ಬರನ್ನೊಬ್ಬರು ಪ್ರೋತ್ಸಾಹಿಸಬೇಕು. ನೈತಿಕತೆ, ಪ್ರಾಮಾಣಿಕತೆ, ವಿನಯ ಇವುಗಳನ್ನು ಮಕ್ಕಳಿಗೆ ಮಾತಿನಿಂದಲ್ಲ, ನಡವಳಿಕೆಯಿಂದ ಕಲಿಸಬೇಕು. ಭಿನ್ನತೆಯನ್ನು ಒಪ್ಪಿಕೊಳ್ಳುವ ಮನಸ್ಸು ಇರಬೇಕು. ಎಲ್ಲರೂ ಒಂದೇ ತರಹ ಯೋಚಿಸಬೇಕೆಂದಿಲ್ಲ. ಎಲ್ಲರ ಯೋಚನೆ, ಯೋಜನೆ ವೈವಿಧ್ಯವಾಗಿದ್ದರೂ ಅವರ ಅಭಿಪ್ರಾಯವನ್ನು ಗೌರವಿಸಿ ಎಲ್ಲರೂ ಕುಳಿತು ಸಮಾಧಾನದಿಂದ ಒಂದು ತೀರ್ಮಾನಕ್ಕೆ ಬರಬೇಕು. ಒಂದು ವೇಳೆ ತೀರ್ಮಾನ ಆಗದಿದ್ದರೂ ಸದಸ್ಯರು ತ್ಯಾಗ ಮಾಡಲು ಸಿದ್ಧ ಇರಬೇಕು. ಏಕೆಂದರೆ ಎಲ್ಲ ಹಣ, ಆಸೆ, ಸಂಪತ್ತಿಗಿಂತ ಕುಟುಂಬದ ಪ್ರೀತಿ ಮುಖ್ಯ ಎಂದು ತಿಳಿಯಬೇಕು. ಒಟ್ಟಾರೆಯಾಗಿ ಕುಟುಂಬ ಸದಸ್ಯರು ಪರಸ್ಪರ ಆಧಾರವಾಗಬೇಕೇ ಹೊರತು ತೀರ್ಪುಗಾರರಾಗಬಾರದು. ಮನೆ ಒಂದು ಯುದ್ಧಭೂಮಿ ಅಲ್ಲ, ಅದು ವಿಶ್ರಾಂತಿಯ ಆಶ್ರಯ ಆಗಿರಬೇಕು.